ಸಂಘಟನೆ ವತಿಯಿಂದ ಅನ್ನದಾಸೋಹ ಮತ್ತು ಕೇಕ್ ಕತ್ತರಿಸುವ ಮುಖಾಂತರ ಅರವತ್ತನೇ ಹುಟ್ಟುಹಬ್ಬ ಆಚಿರ್ತಕ್ಕಂಥ ಎಲ್ಲ ನನ್ನ ಕಾರ್ಯಕರ್ತರಿಗೂ ಮತ್ತು ಈ ಮಂದ ಕೃಷ್ಣ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತಾ ಇವತ್ತು ಮಂದಾಕೃಷ್ಣ ಮಾದಿಗರವರು ಪದ್ಮ ಪದ್ಮಶ್ರೀ ಪುರಸ್ ಪುರಸ್ಕೃತವಾಗಿ ಒಂದು ಭಾರತ ದೇಶದ ಪ್ರಧಾನಮಂತ್ರಿಯವರಿಂದ ಮತ್ತು ರಾಷ್ಟ್ರಪತಿಯವರಿಂದ ಒಂದು ಪ್ರಸ್ತುತ ಪಡೆದುಕೊಂಡು ಇಡೀ ಕರ್ನಾಟ್ ಭಾರತ ದೇಶದಲ್ಲ ಕರ್ನಾಟಕ ರಾಜ್ಯದಲ್ಲದೆ ಇಡೀ ಭಾರತ ದೇಶದಲ್ಲಿ ಮಾದಿಗಂದರೆ ಯಾರು ಮಾದಿಗರ ಹುಲಿ ಯಾರಾದರೂ ಇದ್ದಿದೆ ಆದರೆ ಅದು ಮಂದ ಕೃಷ್ಣ ಅಂತಕ್ಕಂಥದ್ದು ಯಾಕಂದರೆ ಸುಮಾರು ಮೂವತ್ತೆರಡು ವರ್ಷದಿಂದ ಒಂದು ಒಳ ಮೀಸಲಾತಿಗೋಸ್ಕರ ಒಳ ಮೀಸಲಾತಿಗೋಸ್ಕರ ಒಂದು ಸಂಘಟನೆವನ್ನು ಕಟ್ಟಿ ಆ ಸಂಘಟನೆಯ ಬಲಿಷ್ಠವಾಗಿ ಬೆಳೆಸ್ತಕ್ಕಂಥ ಕೆಲಸ ಇವತ್ತು ಮಂದ ಮಾಡಿದ್ದಾರೆ ಅವರಿಗೆ ನಾವು ಕೃತಜ್ಞತೆ ಹೆಚ್ಚು ಕೃತಜ್ಞತೆ ಹೇಳಿದ್ರು ಕೂಡ ಸಾಲಕ್ಕ ಸಾಲೋದಿಲ್ಲ ಯಾಕಂದರೆ ಇವತ್ತು ಅವರು ನಮ್ಮ ಜೊತೆ ಇನ್ನೂ ಹಲವಾರು ವರ್ಷ ನೂರಾರು ವರ್ಷ ನಮ್ಮ ಜೊತೆ ಎದ್ದು ನಮ್ಮ ಒಂದು ಸಮಾಜಕ್ಕೆ ನ್ಯಾಯ ದೊರಕಿರ್ತಕ್ಕಂಥ ಶಕ್ತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಆಗಲಿ ಮಂದಕ್ಕ ಡಾಕ್ಟರ್ ಬಾಬಾ ಬಾಬು ಜಗದೀವರಾಮ್ ಆಗಲಿ ಮತ್ತು ನಮ್ಮ ಕುಲದೇವರಾದ ಮಾತಾಡ್ತ ಅವರು ಆಶೀರ್ವಾದ ಅವ್ರ ಮೇಲೆ ಇರಲಿ ಅಂತಕ್ಕಂಥ ಹೇಳೋದ್ರ ಮುಖಾಂತರ ಇವತ್ತು ನಮ್ಮ ಅರವತ್ತನೇ ಹುಟ್ಟುಹಬ್ಬದ ಒಂದು ಶುಭ ಇವತ್ತು ಮಂದಕ್ಕ ಮಾದೇವರು ಅರವತ್ತನೇ ಹುಟ್ಟುಹಬ್ಬಕ್ಕೆ ಶುಭ ಕೋರುತ್ತಾ ಇವತ್ತಿನಲ್ಲಿ ಎಲ್ಲ ಕಲಬುರಗಿ ಜಿಲ್ಲೆಯಲ್ಲಿ ಆಗ್ತಿರ್ತಕ್ಕಂಥ ಗಂಧವ್ರದಾಗ ಎಲ್ಲ ಕಾರ್ಯಕರ್ತರಿಗೆ ನಾನು ಒಳ್ಳೆಯ ಕೃತಜ್ಞತೆ ಹೇಳ್ತ ಮುಖಾಂತರ ನನ್ನ ಮಾತಿಗೆ ವಿರಾಮ ಇರುತ್ತೆ ಕೃಷ್ಣ ಅಣ್ಣಾರವರ ಅವರ ಅರವತ್ತನೇ ಹುಟ್ಟುಹಬ್ಬವನ್ನು ಕಲಬುರಗಿ ಜಿಲ್ಲಾ ಜಿಲ್ಲೆಯ ಮಾದಿಯ ದಂಡರ ಹೋರಾಟ ಸಮಿತಿಯಿಂದ ಹಾಗೂ ವಿವಿಧ ಸಂಘಟನೆಗಳು ಒಕ್ಕೂಟದಿಂದ ಅನ್ನ ಸಂತರ್ಪಣೆ ಮತ್ತು ವೀಟ್ ಹಂಚೋದ ಮುಖಾಂತರ ಕೇಕ್ ಕಟ್ಟುವ ಮುಖಾಂತರ ಆಚರಿಸಲಾಯಿತು ಮಂದ ಈ ದೇಶದ ರಾಷ್ಟ್ರೀಯ ನಾಯಕರು ನಮ್ಮ ಸಮಾಜದ ಮಾಜಿ ಸಮಾಜದ್ದು ನಾವು ಯಾವಾಗ ಜನ ನಮ್ಮ ಸಮಾಜವು ಕುಳಿತು ಕುಳಿತ ಒಳಗ ಒಳಗಿದ್ದರು ಅವಾಗ ಮಾದಿಗನ್ಯ ಸಮಾಜದಂಥ ಒಂದು ಸಂಘಟನೆ ಮಾದಿ ದಂಡ ಕಟ್ಟಿ ಇವತ್ತಿಗೆ ಮೂವತ್ತೊಂದು ವರ್ಷವಾಯಿತು ಇವತ್ತು ಅವ್ರ ಹುಟ್ಟುಹಬ್ಬ ಹುಟ್ಟುಹಬ್ಬವೂ ಕೂಡ ಹೌದು ಹಾಗೂ ಮತ್ತು ಮಾದಿ ಮಂದ ಮಾದಿಗರನ್ನ ಮಾದಿಗಾರನ ಅರವತ್ತನೇ ವರ್ಷ ಕಾಲು ವರ್ಷ ತುಂಬಿ ಅರವತ್ತೊಂದನೇ ಅರವತ್ತೊಂದನೇ ಕಾಲ ವರ್ಷಕ್ಕೆ ವರ್ಷಕ್ಕೆ ಪಾದರೋಪಣೆ ಮಾಡುತ್ತಿದ್ದಾರೆ ಅವರಿಗೆ ಮುಂದೆ ದೇವರು ಉನ್ನತ ಸ್ಥಾನಗಳು ದೊರಕಲಿ ಹಾಗೂ ನಮ್ಮ ಸಮಾಜದವರಿಗೆ ಇನ್ನೂ ಹೆಚ್ಚಿನ ಹೆಚ್ಚಿನ ಮಾಡಲು ಅವಕಾಶ ಮಾಡ್ಕೊಡಬೇಕೆಂದು ದೇವರಲ್ಲಿ ನಮ್ಮ ಕಲಬುರಗಿ ವತಿಯಿಂದ ಬೇಡಿಕೊಳ್ಳುತ್ತೇನೆ ಹದಿಮೂರು ರಾಜ್ಯ ಉಪಾಧ್ಯಕ್ಷರು ಮಾದಿಗದಂಡನಿ ಜಿಲ್ಲಾ ಘಟಕದ ವತಿಯಿಂದ ಬಂದ ಕೃಷ್ಣ ಮಾದಿಗಂಡನವರ ಅರವತ್ತು ವರ್ಷನೇ ವರ್ಷದ ಹುಟ್ಟುಹಬ್ಬದ ಅಂಗವಾಗಿ ಇಂದು ನಮ್ಮ ಸಮಾಜದ ಹಿರಿಯ ಮುಖಂಡರ ಓಟು ಸರ್ ಆಗಿರ್ಬೋದು ಜೊತೆಗೆ ಸರ್ ಆಗಿರ್ಬೋದು ಹಾಗೂ ಇಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಮುಖಂಡರನ್ನು ಒಳಗೊಂಡು ಅಂತಂದರೆ ಅಂತಂದ್ರೆ ದಂಡೂರ ಹೋರಾಟ ಸಮಿತಿಯ ವತಿಯಿಂದ ಏನಪ್ಪಾ ಅಂತಂದ್ರೆ ಮಂದಕೃಷ್ಣ ಮಾದಿಗಣ್ಣನವರ ಅರವತ್ತು ವರ್ಷದ ಹುಟ್ಟು ಹಬ್ಬವನ್ನು ಆಚರಣೆ ಮಾಡೋದ್ರ ಮುಖಾಂತರ ಜೊತೆಗೆ ಅನ್ನದಾಸ ಮಾಡೋದ್ರ ಮುಖಾಂತರ ಏನಪ್ಪ ಅಂದರೆ ಅವರು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ ನನ್ನ ಎಲ್ಲ ಮಾದಿಗ ಸಮಾಜವನ್ನು ಬಂದು ಇವತ್ತು ಸಹಕಾರ ನೀಡಿ ಜೊತೆಗೆ ಏನಪ್ಪ ಅಂತಂದರೆ ಅವರ ಸಹಕಾರದಿಂದ ಇವತ್ತೇನಪ್ಪ ಅಂತಂದರೆ ಈ ಒಂದು ಹುಟ್ಟು ಹಬ್ಬವನ್ನು ಆಚರಣೆ ಮಾಡಿದ್ದಕ್ಕೆ ಅವರಿಗೆ ಎಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು ಸಲ್ಲಿಸ್ತಾ ವಿಶೇಷವಾಗಿ ನಾನು ಪ್ರಥಮ ಬಾರಿಗೆ ಜಿಲ್ಲಾ ಅಧ್ಯಕ್ಷನಾದಾಗ ಯಾವುದೇ ರೀತಿಯ ನನಗೆ ಅನುಭವ ಇರಲಾಗ ನನ್ನ ಜೊತೆಗೆ ಏನಪ್ಪ ಅಂದರೆ ಸಹಕಾರ ನೀಡುವುದರ ಮುಖಾಂತರ ನನಗೆ ಮಾರ್ಗದರ್ಶಕರಾಗಿರ್ತಕ್ಕಂಥ ನಾಟಕ ಚಂದ್ರಕಾಂತ್ ನಾಟಿಕರ ಅಣ್ಣವರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ತುಂಬ ಹೊರತ ಧನ್ಯವಾದಗಳನ್ನು ಅಭಿನಂದಿಸ್ತೇನೆ ಪದ್ಮಶ್ರೀ ಪುರಸ್ಕೃತರಾದ ರಾಷ್ಟ್ರ ನಾಯಕರು ನಮ್ಮ ಸಮಾಜದ ಕಣ್ಮಣಿಯಾದ ಮಂದಕೃಷ್ಣ ಮಾದಿ ಅಣ್ಣನವರ ಅರವತ್ತನೇ ಹುಟ್ಟುಹಬ್ಬದ ಪ್ರಯುಕ್ತ ಕಲಬುರಗಿ ನಗರದಲ್ಲಿ ಹುಟ್ಟುಹಬ್ಬವನ್ನು ದಂಡವರ ಹೋರಾಟ ಸಮಿತಿ ವತಿಯಿಂದ ಹಮ್ಮಿಕೊಳ್ಳಲಾಗಿದೆ ಬೆಂಗಳೂರದ ಎಲ್ಲ ಪದಾಧಿಕಾರಿಗಳಿಗೂ ಸಮಾಜದ ನಗರದ ಎಲ್ಲ ಮುಖಂಡರಿಗೂ ರಾಜ್ಯ ಉಪಾಧ್ಯಕ್ಷರಾದ ರಾಜು ಹದ್ನೂರವರಿಗೂ ಜಿಲ್ಲಾಧ್ಯಕ್ಷರವ ಸುಂದರೀ ಸಾಗರ್ ಅವ್ರಿಗೂ ಸಣ್ಣಪ್ಪ ದಂಡೋತಿಯವರೆಗೂ ಎಲ್ಲ ಪದಾಧಿಕಾರಿಗಳು ಹಾಗೂ ನನ್ನ ಕುಲಬಾಂಧವರಿಗೂ ಎಲ್ಲರಿಗೂ ಮಂದಕ ಶುಭಾಶಯ ತೋರುತ್ತಾ ಎರಡು ಮಾತು ಬಿಡ್ತೇನೆ ಜೈ ಈ ಮಾತಿಗ ಜಿಲ್ಲಾ ಉಪಾಧ್ಯಕ್ಷರು ಮಾತಿನಲ್ಲಿ ಕಲ್ಬರ್ತಾರೆ